ಬನ್ನಿ ಬನ್ನಿ ಬನ್ನಿ.
ನೋಡಿ, ಜಲ್ ಜೀವನ್ ಜಲ್ ಜೀವನ್ ಮಿಷನ್ ವತಿಯಲ್ಲಿ ಕೇಂದ್ರ ಸರ್ಕಾರದಿಂದ ನಲವತ್ತು ಪರ್ಸೆಂಟು, ರಾಜ್ಯ ಸರ್ಕಾರದಿಂದ ಅರವತ್ತು ಪರ್ಸೆಂಟು
ಅದು ನಂಗೆ ಸೆಂಡ್ ಮಾಡೋದು, ಅದು ಸೆಂಡ್ ಮಾಡು ಬೌಂಡ್ರಿ.
ನಾನು ಕಳ್ಸ್ಕೊಂಡು ಕಳಿಸಿ.
ಯೋಜನೆ ಆಗ್ತಾ ಇದೆ. ಅದು ಒಳ್ಳೆ ಯೋಜನೆ ಅದು. ಆದರೆ ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಮೀಟರ್ಗಳನ್ನು ಹಾಕಿದೆ ಮೀಟರ್ಗಳನ್ನು ಹಾಕಿದೆ ಮೀಟರ್ ಹಾಕಿರೋದು ಬಾಯಿ ಮಾತಿಗೆ ಎಲ್ಲರೂ ಹೇಳ್ತಿರ್ತಕ್ಕಂಥ ವೇದಿಕೆಗಳ ಮೇಲೆ ನೀರು ಎಷ್ಟು ಕುಡಿತೀರಾ ನಾವು ಲೆಕ್ಕ ಇಟ್ಕೊಂತೀವಿ, ನೀವು ನೀರು ಎಷ್ಟು ಚೆಲ್ಕೊಂತೀರಾ ಲೆಕ್ಕ ಇಟ್ಕೊಂತೀವಿ ಅಂತ ಹೇಳ್ತಾವ್ರೆ.
ಏನು ನೀನು?
ಆದರೆ ಅಲ್ಟಿಮೇಟ್ ಕೊನೆಯದಾಗಿ ಅದನ್ನ ಪ್ರೈವೇಟೈಸ್ ಮಾಡಿ ಗ್ಯಾರಂಟಿ ಅದಕ್ಕೆ ದುಡ್ಡು ಹಾಕ್ತಾರೆ. ಪ್ರೈವೇಟೈಸ್ ಹಾಕಿ ಮಾಡಿದ ತಕ್ಷಣನೇ ಬರೋದೇ ಪ್ರೈವೇಟ್ನವ್ರು ಕಟ್ ಮಾಡ್ತಾರೆ, ಬಂದು ನೀರು ಬಿಡೋದಿಲ್ಲ. ಅಂದ್ರೆ ಗ್ಯಾರಂಟಿ ಮೀಟರ್ ಹಾಕ್ತಾರೆ ಅನ್ನೋದು ಕಾಮನ್ ಸೆನ್ಸ್. ರಾಜಕೀಯವಾಗಿ ಅವ್ರು ಯಾರು ಏನೇ ಹೇಳ್ಕೊಡ್ಲಿ. ಆದ್ರೆ ಹೆಸರುಘಟ್ಟದಲ್ಲಿ ಕೆರೆಗೆ ನೀರು ನಾವು ಕೊಡ್ತಾ ಇದೀವಿ. ಕೆರೆ ನೀರು ಬೆಂಗಳೂರಿಗೆ ಸುಮಾರು ಅರವತ್ತೆಪ್ಪತ್ತು ವರ್ಷದಿಂದ ಹೋಗ್ತಲೇ ಇದೆ. ಕೆರೆಗೆ ನೀರು ಕೊಡ್ತೀವಿ ಅಂದ್ರೆ ನಾವು ಕೆರೆ ಭಾಗ ನಾವು ಆಗಿದ್ದಾಗ ಇಲ್ಲಿ ಎಪ್ಪತ್ತೆಂಬತ್ತು ಭಾಗ ನಾವು ರೈತರು, ಸಣ್ಣ ಜನ, ಸಣ್ಣ ಬಡವರು ಇದೀವಿ. ಮತ್ತೆ ಕುರಿ ಮೇಕೆ ದನ ಇವೆಲ್ಲ ಸಾಕೊಂತಿದ್ರೆ ಅದಕ್ಕೆ ಮೀಟರ್ ಹಾಕ್ಬಿಟ್ರೆ ಕುರಿ ಎಷ್ಟು ಕುಡಿತು, ದನ ಎಷ್ಟು ಕುಡಿತು ಲೆಕ್ಕ ಇಟ್ಕೊಳಕ್ಕಾಗತ್ತಾ? ಮತ್ತೆ ಹಿಂದೆಗಡೆ ಒಂದು ಕುಂಟಿ ಎರಡು ಕುಂಟೆ ಜಾಗ ಇರ್ತದೆ, ಸೊಪ್ಪು ಬೆಳೆದಿರ್ತಾರೆ, ಲೆಕ್ಕ ಇಟ್ಕೊಳಕ್ಕಾಗತ್ತಾ? ಇದು ಆಲ್ಮೋಸ್ಟ್ ರೈತರ ಭಾಗ, ಇದು ಬೆಂಗಳೂರು ನಗರ ಅಲ್ಲ. ಹಾಗಾಗಿ ನಾನು ಗ್ರಾಮ ಪಂಚಾಯತಿಗೆ ಮತ್ತು ನೀರು ನಾವು ನೀರು ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆಗೆ ಮತ್ತೆ ಡಿ ಸಿ ಇಂದ ಎಲ್ಲರಿಗೂ ಆರ್ ಟಿ ಅಲ್ಲಿ ಸುಧಾ ಅವರು ಅರ್ಜಿ ಕೊಟ್ಟಿದ್ರು, ರಿಪ್ಲೈ ಆಗಿದೆ. ನೀರಿಗೆ ಸುಂಕ ವಿಧಿಸ್ತಕ್ಕಂಥ ಅಧಿಕಾರ ಗ್ರಾಮ ಪಂಚಾಯತಿಗಿದೆ. ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿತ್ತು, ನೀವು ಜಲ್ ಜೀವನ್ ಮಿಷನ್ ಮಾಡ್ತಾ ಇದ್ದೀರಲ್ಲ, ಆಯ್ತು ಅದು ಮೀಟರ್ ಹಾಕ್ತೀರಂತ ಇಟ್ಕೊಳ್ಳಿ, ಎಷ್ಟು ದಿನಗಳಿಗೊಮ್ಮೆ ನೀರು ಬಿಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀರಾ ಸರ್ಕಾರದಿಂದ? ಆಕ್ಚುಲಿ ವೇಗ ಹೇಳ್ತಿರ್ತಕ್ಕಂಥ ಇಪ್ಪತ್ನಾಲ್ಕು ಗಂಟೆ ನೀರು ಬರ್ತದೆ ಅಂತ ಹೇಳಿದ್ದು. ಜಲ್ ಜೀವನ್ ಮಿಷನ್ ಅಂದ್ರೆ ಇಪ್ಪತ್ತು ನೀರು ತಿರುಗಿಸಿದ್ರೆ ಸಾಕು ನೀರು ಬರ್ತದೆ ಅಂತ. ಈಗ ನೋಡಿದ್ರೆ ಅದಕ್ಕೆ ಆ ಥರ ನೀರು ಬರ್ತಾ ಇಲ್ಲ, ಮೊದಲು ಬರ್ತದೆ ವರ್ಷದಾಗೆ ಕಾಣ್ತಾ ಇದೆ ಒಂದು. ಎರಡನೇದು, ಎಷ್ಟು ದಿನಗಳಿಗೊಮ್ಮೆ ನೀರು ಬಿಡ್ತೀರಾ ಅಂತ ಗ್ರಾಮ ಪಂಚಾಯತಿ ನಿರ್ಧಾರ ತಗೊಳ್ತೀರಾ ಒಂದೇದು ದಯವಿಟ್ಟು. ಎರಡನೇದು, ಮೀಟರ್ ಹಾಕೋ ವಿಚಾರದಲ್ಲಿ ಹೆಸರುಗಟ್ಟು ಜನ ಕೆರೆ ನೀರು ಕೊಡೋದ್ರಿಂದ ಯಾಕೆ ಈ ರೀತಿ ಮೀಟರ್ ಹಾಕ್ತೀರಾ? ಬದಲಿಗೆ ಈಗೇನು ನೀವು ಫ್ಲಾಟ್ ಆಗಿ ಎಷ್ಟು ಅಮೌಂಟ್ ಇಟ್ಕೊಂಡಿದ್ದೀರಲ್ಲ ಅದ್ರ ಮೇಲೆ ಒಂದಷ್ಟು ನೂರೋ ನೂರೈವತ್ತು ಹೆಚ್ಚು ಮಾಡಿ ಅದನ್ನ ಹಾಕಿ, ಅದನ್ನ ಬಿಟ್ಟು ಮೀಟರ್ ಅಳವಡಿಸಿ ಜನಕ್ಕೆ ಅನ್ಯಾಯ ಮಾಡೋದಾದ್ರೆ ಇದು ಖಂಡಿತ ಜನ ಹೋರಾಟ ಪ್ರಾರಂಭ ಆಗುತ್ತೆ. ನೋಟ್ ಮಾಡ್ಕೊಳ್ಳಿ ಇದನ್ನ.
ಹಾಂ ಸರ್, ಅಂದರೆ ಅಂದರೆ ನಮ್ಗೆ ಇನ್ನೂ ಇನ್ಫಾರ್ಮೇಷನ್ ಇಲ್ಲ
ಅಲ್ಲ ಅಲ್ಲ,
ಆದ್ರೂ ಅದ್ರ ಬಗ್ಗೆ ಯಾವ್ದೇ ಸುತ್ತೋಲೆ
ಸರ್ ಅದ್ರ ಬಗ್ಗೆ.
ಈಗ ಜನರ ಅಭಿಪ್ರಾಯ ಕೊಟ್ಟಿದ್ದೀವಿ ನಿಮಗೆ ಅಧಿಕೃತವಾಗಿ ಆದೇಶ, ಯಾಕಂದ್ರೆ ಡಿ ಸಿ ಇಂದಲೇ ಲೆಟರ್ ಬಂದಿದೆ, ಗ್ರಾಮ ಪಂಚಾಯತಿ ಅಧಿಕಾರ ಅಂತ.
ಇಲ್ಲ.
ನಿಮ್ಗೆ ಆರ್ ಟಿ ಇಂದ ಲೆಟರ್ ಬಂದು ಆಲ್ರೆಡಿ ಆರು ತಿಂಗಳಾಗಿದೆ, ನೀವು ರಿಪ್ಲೈ ಮಾಡಿಲ್ಲ. ನೀವು ರಿಪ್ಲೈ ಮಾಡಿ ಈಗ ನೀವೇನ್ ಮಾಡ್ಬೇಕು ಅಂದ್ರೆ,
ಇಲ್ಲ ಅಣ್ಣ, ಕೆಲಸ ಮುಗಿಯೋ ತನಕ ರಿಪ್ಲೈ ಮಾಡೋಕ್ಕಾಗಲ್ಲ ನಾವು.
ಅಣ್ಣ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇನ್ನೇನು ಮುಗ್ದೇ ಹೋಯ್ತು ಅವ್ರದ್ದು ಕಾಂಟ್ರಾಕ್ಟು.
ಅಲ್ಲ, ಆ ಮೂವತ್ತು.
ನೀವು ಒಳಗಡೆ ನೀವೇನು ಒಳಗಡೆ ಜನರಲ್ ಬಾಡಿ ಮೀಟಿಂಗ್ ಕೂತ್ಕೊಂತೀರಾ, ಅರ್ಜಿ ಇಟ್ಕೊಳ್ಳಿ, ಡಿಸೈಡ್ ಮಾಡಿ ನಿಮ್ಗೆ ಎಷ್ಟು ಶಕ್ತಿ ಇದೆ ಈಗಿನ ಬೋರ್ವೆಲ್ ಪರಿಸ್ಥಿತಿ ಇಟ್ಕೊಂಡು ಎಷ್ಟು ನೀರು ಕೊಡೋಕೆ ಸಾಧ್ಯ, ಎತ್ತಿದ ಹೊಳೆ ಬಂದು ಒಂದು ಒಂದೂವರೆ ವರ್ಷದಲ್ಲಿ ದಿನ ಕೊಡೋಕೆ ಸಾಧ್ಯನಾ, ಅದನ್ನ ರೈಟಿಂಗಲ್ಲಿ ನೀವು ಕೊಡಲೇಬೇಕೀಗ. ಆರ್ ಟಿ ಅರ್ಜಿ ಆಗಿದೆ, ನೀವು ಆಲ್ರೆಡಿ ಅವಧಿ ಮುಗ್ದೋಗಿದೆ, ರಿಮೈಂಡರ್ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ, ಕೊಡ್ತೀನಿ ಅದನ್ನ. ನೀವು ಕಾಲ್ ಔಟ್ ಮಾಡ್ಬೇಕು ಅದನ್ನ.
ನಿಮ್ಮ ಪಂಚಾಯಿತಿ ಜವಾಬ್ದಾರಿ. ಅಥವಾ ನೀವು ಬೇರೆ ಅಧಿಕಾರಿಗಳು ಯುವಗಳ ಜೊತೆಯಲ್ಲಿ ಅಥವಾ ಬೇರೆಯವ್ರ ಜೊತೆ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆ ಜೊತೆ ಮಾತಾಡಿ ಹೇಳ್ತೀವಿ ಅನ್ನೋದಾದ್ರೆ ಮಾಡಿ, ತೊಂದರೆ ಇಲ್ಲ. ಆದರೆ ಇದು ರೈಟಿಂಗಲ್ಲಿ ಎಷ್ಟು ದಿನಗಳಿಗೊಮ್ಮೆ ನೀರು ಕೊಡ್ತೀರಾ? ಮತ್ತೆ ಎಸ್ಪೆಷಲಿ ಹೆಸರಘಟ್ಟ ಗ್ರಾಮ ಪಂಚಾಯತಿ ಜನತೆಗೆ ಮೀಟರ್ ಹಾಕೋದ್ರ ಬಗ್ಗೆ ಪಂಚಾಯಿತಿಯ ನಿರ್ಧಾರ ಏನು? ಯಾರು ಏನಾರು ಹೇಳ್ಕೊಳ್ಳಿ, ಸರ್ಕಾರ ಹೇಳಿ, ಇಲ್ಲ ಎಲ್ರಿಗೂ ಒಂದೇ ಅಂತ. ನಾವು ನೀರು ಕೊಡ್ತಾ ಇದ್ದೀವಿ, ನೀರು ಕೊಡ್ತಿರೋರ್ಗೆ ಕುರಿ ಮೇಕೆ ಸಾಕೋರ್ಗೆ ನೀವು ಮೀಟರ್ ಹಾಕಿ ಬಿಟ್ಬಿಟ್ರೆ, ಸೊಪ್ಪು ಬೆಳೆಯೋರು ಮೀಟರ್ ಹಾಕಿ ಬಿಟ್ಬಿಟ್ರೆ ಇಲ್ಲಿ ಬಡವರು ಇದ್ದಾರೆ, ಏನಾಗುತ್ತೆ? ಇದು ಪಂಚಾಯಿತಿ ಎಲ್ಲಾ ಸದಸ್ಯರಿಗೂ ಗೊತ್ತಿರಬೇಕು, ನಿಮ್ಗೆ ಗೊತ್ತಿರಬೇಕು. ರೆಕಾರ್ಡ್ ಮಾಡಿ ದಯವಿಟ್ಟು. ಇದು ನೀವು ಮಾಡಲಿಲ್ಲ ಅಂದ್ರೆ ಜನಪರ ಹೋರಾಟ ಪ್ರಾರಂಭ ಆಗುತ್ತೆ ಮನೆ ಮನೆಯಿಂದ.
ಸರ್, ಈಗ ಇದ್ರ ಬಗ್ಗೆ ನಮಗೆ ಸುತ್ತೋಲೆ ಯಾವುದು ಇಲ್ಲ. ಆಮೇಲೆ ಇನ್ನೊಂದು, ಈಗ ಮೈಸೂರು ಮಂಡ್ಯ ಮೈಸೂರಲ್ಲೆಲ್ಲ ಕಂಪ್ಲೀಟ್ ಆಗೋಗ್ಬಿಟ್ಟೈತೆ ಸರ್.
ಇಲ್ಲ.
ಅಲ್ಲೆಲ್ಲ ಈ ಜಲ್ ಜೀವನ್ ಮಿಷನ್ ಅಲ್ಲಿ ಕಂಪ್ಲೀಟ್ ಆಗೈತೆ, ತುಮಕೂರಲ್ಲೆಲ್ಲ ಆಗಿದೆ.
ಹ್ಮ್
ಅಲ್ಲಿ ಯಾವುದು ಮೀಟರ್ ಅಳವಡಿಸಿದ್ರು ಯಾವುದು ಚಾರ್ಜ್ ತಗೊಂತಾ ಇಲ್ಲ. ಅಂದ್ರೆ ನಮ್ಗೆ ಅಲ್ಲಿ ಬಂದ್ರೆ ಇನ್ಫಾರ್ಮೇಶನ್ ಪ್ರಕಾರ ಎಲ್ಲೂ ಹಾಕಿಲ್ಲ.
ಇನ್ನೂ ಹಾಕಿಲ್ಲ, ಹಾಕಿಲ್ಲ,
ನಮಗೆ ನಾವಿಲ್ಲಿ ಬೆಂಗಳೂರು ನಗರದಲ್ಲಿ ಎಲ್ಲೂ ಮೀಟ್ರಿಗೆ ದುಡ್ಡು ಹಾಕಿರೋದನ್ನ ನಾವೆಲ್ಲೂ ಇದುವರೆಗೂ
ನಮ್ಮ ಸುತ್ತೋಲೆ ಬಂದ್ಮೇಲೆ ನಾವು ಇದು ಮಾಡ್ಬೋದು ಸರ್ ಅದ್ರ ಬಗ್ಗೆ.
ಇನ್ನೂ ಹಾಕಿಲ್ಲ, ಇನ್ನೂ ಹಾಕಿಲ್ಲ.
ನೋಡಿಲ್ಲ, ಎಲ್ಲೂ ನೋಡಿಲ್ಲ.
ನ್ಯೂ ಪ್ರೋಸೆಸ್ ಈಗ ಸ್ಟಾರ್ಟ್ ಆಗಿದೆ.
ಯಾಕಂದ್ರೆ ನಮಗೆ ಗೊತ್ತಿಲ್ಲ, ನಮ್ಗಿನ್ನೂ ಅದ್ರ ಬಗ್ಗೆ ಸುತ್ತೋಲೆ ಇಲ್ಲ.
ಆ ಆದರೆ ನೀವು ರೆಕಾರ್ಡ್ ಮಾಡಿ ಪ್ರಿಎಂಪ್ಟಿವ್ ಆಗಿ ನಿಮ್ಮ ಇ ಒ ಅಥವಾ ಮೇಲ್ಗಡೆ ಇಲಾಖೆಯಲ್ಲಿ ಈ ಪ್ರಶ್ನೆ ಉದ್ಭವಿಸಿದೆ, ನೀವೇನು ಆನ್ಸರ್ ಮಾಡಬೇಕು?
ಹಾಂ ಹ್ಞೂ ಹ್ಞೂ
ಈಗ ಏನು ಆನ್ಸರ್ ಮಾಡಬೇಕಂದ್ರೆ ಅಧಿಕೃತವಾಗಿ ತಗೊಳ್ಳಿ, ಅಧಿಕೃತವಾಗಿ ಕೊಡಿ. ಆ ಕೊಟ್ಟಿದ್ದನ್ನು ನಾವು ಇಟ್ಕೊಳ್ತೀವಿ. ನೀವೇನು ತಪ್ಪು ಮಾಡಿದಾಗ, ನಿಮ್ಮ ಮೇಲಿನವ್ರು ತಪ್ಪು ಮಾಡಿದಾಗ ಇದು ಜನಪರ ಹೋರಾಟ ಆಗುತ್ತೆ.
ಹಾಂ ಸರ್, ಅದು ಸುತ್ತೋಲೆ ಬಂದರೆ ನಾವು ಮೀಟಿಂಗಲ್ಲಿ ಚರ್ಚೆ ಮಾಡೇ ಮಾಡ್ತೀವಿ ಸರ್.
ಪ್ರಿಎಂಪ್ಟಿವ್ ಮಾಡ್ಬೋದಲ್ಲ, ಪ್ರೊಯಾಕ್ಟಿವ್ ಮಾಡ್ಬೋದಲ್ಲ ಇದು ನೀವು, ಹೌದಲ್ವಾ?
ಹೌದು.
ಸ್ವಯಂ ಪ್ರೇರಿತವಾಗಿ ಪಂಚಾಯತ್ ಜನರಿಂದ ಈ ತರ ಒತ್ತಾಸೆ ಇದೆ. ಇದು ಹೇಳ್ತೆ ಸುಳ್ಳಿದ್ಯಾ? ವಿಚಾರದಲ್ಲೇ ತಾಕತ್ತಿದ್ಯಾ? ವಿಚಾರ ಸರಿ ಇದೆಯಾ?
ಎಲ್ಲರೂ ಅದೇ ವಿಚಾರ ಇರೋದು.
ಸರಿ ಇದೆಯಾ? ಯಾರು ತಪ್ಪಂದ್ರೆ ಕೈ ಎತ್ತಿ, ಅದಕ್ಕೂ ಪ್ರಜಾ ಅವಕಾಶ, ತಪ್ಪವ್ರ ಕೈ ಎತ್ತಿ. ಹಾ, ನೀವು ಎಲ್ಲರೂ ಒಪ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ ದಯವಿಟ್ಟು.
ಸೊ ನಿಮ್ಗೊಂದು ನಿಮ್ಗೊಂದು ಸುಮೋಟೋ ಪರಮಾಧಿಕಾರ ಕೊಟ್ಟಿದ್ದಾರೆ.
ಹಾ
So P W S ನಿಮ್ಗೆ ಗೈಡ್ಲೈನ್ಸ್ ಬರುತ್ತೆ ಆಲ್ರೆಡಿ, ಅವ್ರ ಲೆಟ್ರೆಲ್ಲ ಫಾರ್ವರ್ಡ್ ಆಗಿದೆ.
ಆ ಬಂದ ಮೇಲೆ ಅಲ್ಲ, ಈಗ ಹಕ್ಕೊತ್ತಾಯ ಮಾಡಿದ್ದೇವೆ.
ಈಗ ನಾವು ಬಂದ ಮೇಲೆ ಸರ್, ಓಕೆ ಸರ್, ದೇವರಾಜಣ್ಣ ಬಂದ ಮೇಲೆ ನಾವು ಪಂಚಾಯತಿ ಒಳಗೆ ಇಪ್ಪತ್ತೈದು ಜನ ಮೆಂಬರ್ ಇರ್ತೀವಿ. ನಾವು ರಿಜುಲೇಷನ್ ಮಾಡ್ತೀವಿ, ಅಧಿಕಾರಿಗಳು ಇರ್ತಾರೆ. ಮತ್ತೆ ಅವ್ರು ಏನಾರ ಮೀಟರ್ ಅಳವಡಿಸಿದ್ರೆ ನಾವು ಮುಂದಿನ ಏನು ಮಾಡ್ಬೇಕೋ ಅದು ಜನರಕ್ಷಣೆಯಿಂದಲೇ ಮಾಡ್ಬೇಕು.
ಹಾಂ, ಜನರ ಹಿತದೃಷ್ಟಿಯಿಂದ ಮಾಡಿ ಅಷ್ಟೇ.
ಈಗ ಈಗ ನಾವು ಕೊಟ್ಟಿರ್ತಕ್ಕಂಥ ಆರ್ ಟಿ ಐಗೆ ಉತ್ತರ ಕೊಡ್ಬೇಕೀಗ.
ಇವಾಗ ನಾವು ಚರ್ಚೆ ಮಾಡಿದ್ರೆ ನಾವೇನಾರ ಅರ್ಜಿ ಅಪೀಲ್ ಮಾಡಿದ್ರೆ ನಾವೇ ತೋರಿಸ್ದಂಗೆ ಆಗ್ತದೆ.
ಅದನ್ನ ಆರ್ ಟಿ ಮೇಡಮ್ ಅವರೇ,
ನಾವು ಕೇಳ್ತೀವೇನಪ್ಪ ಚಾರ್ಜು, ನೀವು ಯಾಕಪ್ಪ
ಅಧ್ಯಕ್ಷರೇ ಹಂಗಲ್ಲ, ಅಧ್ಯಕ್ಷರೇ ಹಂಗಲ್ಲ, ಇದು ನೆಕ್ಸ್ಟ್ ಇನ್ನೊಂದು ತಿಂಗಳು ಎರಡು ತಿಂಗಳು ಪ್ರೋಸೆಸ್ಸು.
ಆ ನಾವು ಆರ್ ಟಿ ಅರ್ಜಿಗೆ ಅದನ್ನೇ ರಿಪ್ಲೈ ಮಾಡಿ, ಅದನ್ನೇ ರಿಪ್ಲೈ ಮಾಡಿ.
ಗೊತ್ತು ಸರ್, ಪಂಚಾಯತಿ ಸರ್.
ಅಧ್ಯಕ್ಷರ ಮಂಡ್ಯದಲ್ಲಿ ಆಗಿದೆ, ನಾನು ಹೋಗಿದ್ದೆ, ಮಂಡ್ಯದಲ್ಲಿ ಆಗಿದೆ. ಆಯಾಯ ಪಂಚಾಯತಿಯವ್ರು ಬೇಡಪ್ಪ, ಇದು ಉಸಾಬ್ರಿ ಬೇಡ ಅಂತ ಬಿಟ್ಬಿಟ್ಟಿದ್ದಾರೆ.
ಇಲ್ಲ ಅಂದ್ರೆ ಪುನಃ ಏನ್ ಮಾಡ್ತಾರೆ? ಪೈಪ್ ಕಿತ್ತೆಸಿತಾರೆ ಮೇಲೆ ನೀವು ದುಡ್ಡು ಹಾಕಿದ್ರೆ.
ಅಲ್ಲೆಲ್ಲ ಮೀಟ್ರ್ ಹಾಕ್ರೆ ಮೀಟ್ರ್ ಎಲ್ಲ ಕಿತ್ತು ಬಿಸಾಕ್ತಾರೆ.
ಹೋರಾಟ ಮಾಡ್ಬೇಕು
ಹಾಂ, ಮೀಟ್ರ್ ಹಾಕಿದ್ರೆ ನಮ್ಮೂರ್ ಕೆರೆ B W S S B contract ಆಗೈತೆ, ನಮ್ಮೂರಿಗೆ ನೀರು ಫ್ರೀ ಬಿಡಬೇಕು, ಅದು ನಮ್ಮ ಉದ್ದೇಶ.
P D ಅವ್ರು ಏನಿಲ್ಲ, ನನ್ನ ಆರ್ ಟಿ I ಲೆಟರ್ಗೆ ನೀವು ಉತ್ತರ ಕೊಡಿ. ಏನ್ ಕೊಡ್ತೀರೋ ಉತ್ತರ ಕೊಡಿ ದಯವಿಟ್ಟು.
ಹಾಂ, ಬನ್ನಿ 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 ಬರ್ರಿ ಬರ್ರಿ ಕೂತ್ಕೊ ಬರ್ರಿ. ನಿಮ್ದೇನಾದ್ರು ಸಮಸ್ಯೆ ಅಲ್ಲಿ ಕೇಳು, ಬರ್ರಿ ಬರ್ರಿ.
ನೀರಿಂದ ಎಲ್ಲಾರ್ದು ಸಾಲ್ವ್ ಆಯ್ತಾ?
ಹೋಗಿ ಒಳಗಡೆ ಹೋಗಿ ಒಳಗಡೆ ಹೋಗಿ ಚಪ್ಪಲಿ ಬಿಟ್ಬಿಟ್ಟು ಒಳಗಡೆ ಹೋಗೋಣ.
ನೀರಿನ ಸಮಸ್ಯೆ ಆಮೇಲೆ ಮೇಡಮ್ ಅವರೇ, ಬಿಡಿ ಬಿಡಿ, ಈಗ ಆನ್ಸರ್ ಬೇಡ.
ಹೋಗಿದ್ದೆ, ಅಲ್ಲಿ ಕೂತಿದ್ದೆ, ಆಮೇಲೆ ಎದ್ದು ಬಂದೆ.
ಈಗ ಸದ್ಯಕ್ಕೆ ನೀರನ್ನ ಎಷ್ಟು ದಿನಗಳಿಗೊಮ್ಮೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀರಾ?
ನಿಮ್ಮ ನಿಮ್ಮ ವಿಚಾರನೇ ಚರ್ಚೆ ಆಗಲಿಲ್ಲ.
ಯಾಕಂದ್ರೆ ವಾಟರ್ ಮನ್ಗೆ ಕಂಟ್ರೋಲೇ ಇಲ್ಲ, ಎಷ್ಟೇ ಬಿಡಬೇಕು ಅಂತ ಗೊತ್ತಿಲ್ಲ, ಬಿಟ್ಟಿದೀವಿ ಅಂತ ಗೊತ್ತಿಲ್ಲ. ಹನ್ನೆರಡು ದಿನ ಮುಟ್ಟಿದೆ, ಹತ್ತು ದಿನ ಮುಟ್ಟಿದೆ, ಎಷ್ಟು ದಿನ
ನಾವು ಹಂಗೇನಿಲ್ಲ, ಇಷ್ಟಕ್ಕೆ ಬಿಡಿ ಅಂತ ಏನಿಲ್ಲ ಸರ್.
ಇಲ್ಲ, ಅವ್ರದ್ದು ಎಲೆಕ್ಟ್ರಿಕ್ ಪ್ರಾಬ್ಲಮ್ಮು, ಬ್ಯಾಕಪ್ ಪ್ರಾಬ್ಲಮ್ಮು.
ನೋಡಿ, ಅವಶ್ಯಕತೆಗೆ ಅನುಗುಣವಾಗಿ.
ಹಾ,
ಆಮೇಲೆ ಬೇಸಿಗೆನಲ್ಲಿ ನಾವ್ ಇವಾಗ ನಿಮ್ ಎಲ್ಲಾರ ಮುಂದೆ ಹೇಳ್ಬಿಟ್ಟು ನಾವ್ ಇಷ್ಟ ದಿನಕ್ಕೆ ಹಂಗ್ ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ. ಈಗ ನೋಡಿ, ನಾನು ಹೇಳ್ತಿರೋದು, ನಾನು ಬಿ ಬಿ ಎಂ ಪಿಲೇ ನೋಡ್ತಿರೋದು. ಅವಾಗ ಎರಡ್ ದಿನಕ್ಕೆ ಒಂದ್ಸಲಿ ಬಿಡೋರು, ಇವಾಗ ಐದ್ ದಿನಕ್ಕೆ ಒಂದ್ಸಲಿ ಬಿಡ್ತಾರೆ. ಇಲ್ಲಿ ನೀರ್ ಎಷ್ಟಿದೆ ಅನ್ನೋ ಅನುಗುಣವಾಗಿ ನಾವು ಪಂಚಾಯತಿನಲ್ಲಿ ಅವರು ಬಿಡಿ ಅಂತ ನೀರು ಅಂತ ಹೇಳಿರ್ತೀವಿ.
ನೀವು ಹೇಳಿದ್ ನೂರಕ್ಕೆ ನೂರು ಕರೆಕ್ಟು.
ನೀರ್ ಎಷ್ಟಿದೆ ಅನ್ನೋದ್ರ ಮೇಲೆ ನಮ್ಗೆ ಡಿಪೆಂಡ್ ಆಗುತ್ತೆ. ನೀರು ಬೇಕು, ಆಮೇಲೆ ಕರೆಂಟು ಬೇಕು.
ಎಲ್ಲೆಲ್ಲಿ ಟ್ಯಾಂಕ್ ಇರುತ್ತೆ, ನೀವು
ಹಾ.
ಈಗ
ಒಂದು ವಾರ ಐದು ದಿನಕ್ಕೆ ಬಿಟ್ಟರೆ ತೊಂದರೆ ಇಲ್ಲ. ಈ ಹಳೆ ಊರಿದೆಯಲ್ಲ, ಒಂದು ಎರಡು ಮೂರು ನಾಲ್ಕರ ಭಾಗ ಈ ಕಡೆ ಇದೆಯಲ್ಲ, ಒಂದು ಒಂಬತ್ತರ ಹಳೆ ಊರು, ಕೆಲವು ಕಡೆ ಟ್ಯಾಂಕ್ ಇಲ್ಲ, ಏನೂ ಇಲ್ಲ, ನೇರವಾಗಿ ನಲ್ಲಿರ್ಬೋದು ಹಿಡ್ಕೊಂತಾರೆ, ಪಾತ್ರೆ ಹಿಡ್ಕೊಂತಾರೆ, ಒಂದು ನಾಲ್ಕು ಡಬ್ಬ ಇಟ್ಕೊಂಡಿರ್ತಾರೆ, ಮತ್ತೆ ನೀರು ಕಾಯ್ತಾರೆ ಪಾಪ.
ಅದನ್ನ ಹೇಳು ಇವನ್ಗೆ, ಕುಮಾರನ್ ಕೈಲಿ ಹೇಳು ಸರ್, ದೇವಸ್ಥಾನದ ಕಡೆ.
ಅಂತ ಕಡೆ ಫ್ರೀಕ್ವೆನ್ಸಿನ ಹೆಚ್ಚು ಮಾಡಿ. ಇದು ನಾನು ಹೇಳ್ತಿರ್ಬೇಕು ಹಳೆ ಊರಿಗೆ ಎಸ್ಪೆಷಲಿ. ಇದು ಹಳೆ ಎಲ್ಲ ಕಡೆ ಬೇರೆ ಟ್ಯಾಂಕ್ ಕಟ್ಕೊಂಡಿದ್ದಾರೆ, ಸಂಪೂರ್ಣ ವಾರಕ್ಕೆ ಬಿಟ್ಟರೆ ಓಕೆ. ಬಟ್ ಇಲ್ಲಿರೋ ಜನಕ್ಕೆ ಸಂಪುಗಳು, ದೊಡ್ಡ ಸಂಪುಗಳಿಲ್ಲ, ಜಾಗನೂ ಇಲ್ಲ.
ಇಲ್ಲ, ಸಂಪಿಂದು ವಿಷಯ ನಾವು ಮಾತಾಡೋ ಹಾಗೆ ಇಲ್ಲ ಸರ್
ಸಂತೋಷ.
ಹಾ ಹ್ಮ್
ವಾರ್ಡ್ನಲ್ಲಿ. ಈಗ ನಮ್ಮ ಒಂದು ರೂಲ್ಸ್ ಪ್ರಕಾರ ಏನಿದೆ ಅಷ್ಟಷ್ಟೇ ನೀರ್ ಕೊಡ್ಬೇಕು ನಾವು.
ಹಾ
ಈಗ ನಮ್ಮ ಆಕ್ಟ್ ಬುಕ್ ಅಲ್ಲಿ ಎಷ್ಟು ನೀರ್ ಕೊಡ್ಬೇಕು ಅನ್ನೋದು ಒಂದು ಒಂದು ವ್ಯಕ್ತಿಗೆ ಇಷ್ಟು ಅಂತ ಇದೆ. ಅದು ನಮ್ಮ ಆಕ್ಟ್.
ಹೌದು, J J J J M guidelines ಅದು ಅದು ಅದ್ರ ಪ್ರಕಾರ ನಾವು ಸೊಂಪು ಬಗ್ಗೆ ಮಾತಾಡೋಂಗಿಲ್ಲ.
ಅದು ಪರಿಶೀಲನೆ ಮಾಡಿ, ಅದು ಪರಿಶೀಲನೆ ಮಾಡಿ ಜೆ ಜೆ ಎಂ ಅನ್ನ ಜನಕ್ಕೆ ಅಡ್ವಾಂಟೇಜ್ ಏನಾಯ್ತು ಜೆ ಜೆ ಎಂ ಬಂದ ಮೇಲೆ ಅನ್ನೋದು ಗೊತ್ತಾಗ್ಬೇಕೀಗ. ಜೆ ಜೆ ಎಂ ಮಾಡಿದ್ರಿ, ಸಾವಿರಾರು ಕೋಟಿ ಖರ್ಚಾಗ್ತಾ ಇದೆ, ಅದು ನಮಗೇನು ಅಡ್ವಾಂಟೇಜ್ ಆಯ್ತು ಈಗ, ಅದನ್ನ ನೀವು ಒಪ್ಪಿಸ್ಬೇಕೀಗ.
ಇಲ್ಲ, ಮೊದಲಿಂದ ನೀರಿನ ವ್ಯವಸ್ಥೆ ಚೆನ್ನಾಗಿದೆ ನಮಗೆ, ಸುಳ್ಳು ಹೇಳ್ಬಾರ್ದು.
ಹೆಸರುಘಟ್ಟದ ಉತ್ತಮ ಇದೆ, ಇಲ್ಲ ಅಂತಿಲ್ಲ, ವರ್ಷ ಏನಿಲ್ಲ.
ಪವರ್ ಪವರ್ ಪ್ರಾಬ್ಲಮ್ ಆದಾಗಿಂದನೂ ಪಾಪ ಅವ್ರ ಲೈನ್ ಮ್ಯಾನ್ಗಳು ನಾವು ಬ್ಲೇಮ್ ಮಾಡೋದಲ್ಲ, ಹೆಣ್ಮಕ್ಳು ನಾವು ಬೈಕೊಳ್ಳೋದಲ್ಲ. ಅವರು ಪಾರ ಹಗಲು ರಾತ್ರಿ ಹೋಗಿ ಅಲ್ಲಿ ಹಾವು ಹಾವು ಇದೆಲ್ಲ ನೋಡಿ ಅವ್ರು ಪಾರ್ ಬಿದ್ದು ರೆಡಿ ಮಾಡ್ತಾರೆ. ಅದನ್ನ ಅರ್ಥ ಮಾಡ್ಕೊಂಬೇಕು ನಾವು ಲೇಡೀಸ್ಗಳು. ನೀರು ಹಾಕಿಲ್ಲ ಅಂತ ಶಾಪ, ನೀರು ಬೀಳಲ್ಲ ಅಂತ ಶಾಪ ಹಾಕೋದು ಅಲ್ಲ, ಅವ್ರ ಶ್ರಮ ನಮಗೂ ಗೊತ್ತೇ. ಸೊ ಹಂಗಾಗಿ ಇಲ್ಲಿ ಸಹಜವಾಗಿ ಆ ಥರ ಸಮಸ್ಯೆ ಇಲ್ಲ ಮೇಡಮ್ ಅವರೇ. ಮೊದಲಿಗಿಂತ ಮೊದಲು ಬರಗಾಲ ಆಯಿತು, ಇತ್ತೀಚೆಗೆ ಆರಾಮಾಗಿದ್ದೀವಿ.
ಅದೇ ಹೇಳಿ, ಕರೆಂಟಿನ ಬಗ್ಗೆ ಮಾತಾಡಿ, ಕರೆಂಟ್ ಬಗ್ಗೆ ಮಾತಾಡಿ.
ಅದೊಂದೇ ಮೇನ್ ಪ್ರಾಬ್ಲಮ್ ಆಗ್ತಾ ಇರೋದು ಈಗ.
ಪಾಯಿಂಟ್.
ಆ ವಾಟರ್ ಮ್ಯಾನ್ಗಳು ಬೈದೆ.